ಪಂಚಾಯತ್ ಮಟ್ಟದಲ್ಲಿ ಅದನ್ನು ಚರ್ಚೆಗೆ ಬರೋ ಹಾಗೆ ಮಾಡಿ. ಗಾಡ್ಗೀಳ್ ಇವರೆಲ್ಲ ತಪ್ಪಾಗಿ ಹೇಳೋ ಹಾಗೆ ಗಾಡ್ಗೀಳ್ ವರದಿ ಅಷ್ಟು ಜನವಿರೋಧಿ ಅಲ್ವೇ ಅಲ್ಲ.
ಇಲಾಖೆಗಳ ಮಧ್ಯೆ ಸಮನ್ವಯತೆಯ ಕೊರತೆ ಇರೋದ್ರಿಂದ ಸತ್ತ ಮೇಲೆ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಎಲ್ಲೆಲ್ಲಿಂದನೋ ಕರ್ತಾರೆ ಹೊರತು ಪ್ರಿಕಾಷನರಿಯಾಗಿ ನಿಮ್ಗೆ ಏನು ಮಾಡಬೇಕು ಅನ್ನುವಂಥದ್ದು ಇವತ್ತು ವಯನಾಡಲ್ಲೂ ಆಗಲಿಲ್ಲ, ಹಿಂದೆ ಕೊಡಗಲ್ಲೂ ಆಗಲಿಲ್ಲ.
ಅಲ್ಲೆಲ್ಲ ಅಭಿವೃದ್ಧಿಯ ಬುಲ್ಡೋಸರ್ ಓಡಿಸ್ಬೇಡಿ. ಈ ವಯನಾಡು, ಶಿರೂರು, ಶಿರಾಡಿ ಈ ಎಲ್ಲ ದುರಂತಗಳ ನಂತರ ಮೊದಲನೇ ಬಾರಿಗೆ ನಾವು ಗಾಡ್ಗೀಳ್ ರಿಪೋರ್ಟ್ ಜಾರಿಗೆ ಬರಬೇಕು ಅನ್ನೋ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಂತ ಅನೇಕ ಪರಿಸರ ಸಂಘಟನೆಗಳು ಸೇರಿಕೊಂಡು ಸ್ವಲ್ಪ ಧ್ವನಿ ಎತ್ತರಿಸಿ ಕೇಳ್ತಾ ಇದ್ದಾವೆ. ಏನು ಕೇಳ್ತಾ ಇದ್ದಾವೆ ಅಂದರೆ, ಗಾಡ್ಗೀಳ್ ವರದಿ ಜಾರಿ ಬರೋಕ್ಕಿಂತ ಮುಂಚೆ ಇನ್ನು ಎಷ್ಟೆಷ್ಟು ಜೀವ ಬಲಿ ಆಗಬೇಕು ಅಂತ ಕೇಳ್ತಾ ಇದ್ದೀವಿ. ಗಾಡ್ಗೀಳ್ ವರದಿ 1911ರಲ್ಲೇ ಅಲ್ಲ, 2011ರಲ್ಲೇ ಜಾರಿಗೆ ಅವರು ಸಬ್ಮಿಟ್ ಮಾಡಿದ್ದಾರೆ. ಆದರೆ ಪ್ರತಿ ಒಂದಲ್ಲ ಒಂದು ಕಾರಣ ಕೊಡ್ತಾ ಅದು ತುಂಬ ಸ್ಟ್ರಾಂಗ್ ಆಯಿತು ಅಂಥೇಳಿ ಅದ್ರ ಬದಲಿಗೆ ಕಸ್ತೂರಿ ರಂಗನ್ ರಿಪೋರ್ಟ್ ಅಂತ ಅದನ್ನು ಸಿದ್ಧ ಮಾಡಿದ್ರು. ಅದು ಕೂಡ ಅನಗತ್ಯ ಅಂಥೇಳಿ ಎಲ್ಲ 5 ರಾಜ್ಯಗಳು ಹೇಳ್ತಾ ಇದ್ದಾವೆ. ಹೇಗೆ ಹೇಗೆ ಬೇಕಾಗಿಲ್ಲ ಅಂತ ಹೇಳಿದಷ್ಟು ಕೂಡ ನಿಸರ್ಗ ಇನ್ನಷ್ಟು ಜೋರಾಗಿ ಮತ್ತಷ್ಟು ವಿಕಾರವಾಗಿ ಪ್ರತಿಭಟಿಸ್ತಾ ಇದೆ. ಕಂಡ ಕಂಡಲ್ಲಿ ಮಹಾಮಳೆ, ಅಗ್ನಿ ಪ್ರಕೋಪ, ಪ್ರಚಂಡ ಬಿರುಗಾಳಿ, ಭೂಕುಸಿತ ಇವೆಲ್ಲ ಆಗ್ತಾ ಇದ್ದಾವೆ. ಇವೆಲ್ಲ ಇನ್ನೂ ಹೆಚ್ಚು ಆಗೋದಕ್ಕಿಂತ ಮೊದಲೇ ಸರ್ಕಾರ ಎಚ್ಚೆತ್ಕೊಂಡು ಗಾಡ್ಗೀಳ್ ವರದಿ ಬಗ್ಗೆ ತನ್ನ ಸ್ಪಷ್ಟ ನಿಲುವನ್ನು ಹೇಳಬೇಕು. ಏನಿದೆ ಅಂದರೆ ಗಾಡ್ಗೀಳ್ ವರದಿಯಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಅದಕ್ಕೆ ನಾವು ಕೇಳಿದ್ದೇನೆಂದರೆ ಅದನ್ನು ಕನ್ನಡದಲ್ಲಿ ಮೊದಲಾಗಿ ಸರಳ ಭಾಷೆಯಲ್ಲಿ ಕನ್ನಡದಲ್ಲಿ ಒಂದು ಕೈಪಿಡಿಯನ್ನಾಗಿ ಮಾಡಿ ತಾಲೂಕು ಪಂಚಾಯತ್ ಮಟ್ಟದಲ್ಲಿ ಅದನ್ನು ಚರ್ಚೆಗೆ ಬರೋ ಹಾಗೆ ಮಾಡಿ. ಗಾಡ್ಗೀಳ್ ಇವರೆಲ್ಲ ತಪ್ಪಾಗಿ ಹೇಳೋ ಹಾಗೆ ಗಾಡ್ಗೀಳ್ ವರದಿ ಅಷ್ಟು ಜನವಿರೋಧಿ ಅಲ್ವೇ ಅಲ್ಲ. ಗಾಡ್ಗೀಳ್ ವರದಿಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಅಭಿವೃದ್ಧಿ ಯೋಜನೆ ಕೈಗೊಳ್ಳಬೇಕು ಅನ್ನೋದು ಕೂಡ ಇದೆ. ಹೇಗೆ ಸಾವಯವ ಕೃಷಿ ಮಾಡುವವರು, ಅರಣ್ಯ ಬೆಳೆಸುವವರಿಗೆ ಪ್ರೋತ್ಸಾಹ ಕೊಡಬೇಕು ಅಂತೆಲ್ಲ ಇದೆ. ಅದು ಸ್ಥಳೀಯರಿಗೆ ಗೊತ್ತಾಗಬೇಕು ಏನೇನು ಅನುಕೂಲತೆ ಇದೆ ಅಂತ. ಆ ದೃಷ್ಟಿಯಿಂದ ಇವತ್ತಿನ ಈ ಸಮಾವೇಶ ಒಂದು ಹೊಸ ಹೆಜ್ಜೆ, ಒಂದು ಗಟ್ಟಿ ಹೆಜ್ಜೆ ಅಂತಲೇ ನಾವು ಹೇಳ್ಬೋದು. ಗುಡುಗು ಮಿಂಚು ಸಿಡಿಲಿಗೆ ಮುನ್ನೆಚ್ಚರಿಕೆ ಕೊಡೋಕ್ಕಾಗತ್ತಾ? ಅದು ತನ್ನದೇ ಲೆಕ್ಕಾಚಾರದ ಪ್ರಕಾರ ಮಾಡ್ತಾ ಇರೋದು. ಯಾಕೆ ಮಾಡ್ತಾ ಇದೆ ಅಂದರೆ, ನಾವು ಬಹಳ ಕೇರ್ಲೆಸ್ಲಿ ಕಳೆದ 150 ವರ್ಷಗಳಿಂದ ಫಾಸಿಲ್ ಫ್ಯೂಯಲ್ ಈ ಪಳೆಯುಳಿಕೆ ಇಂಧನ ಸುಡ್ತಾ ಇದ್ದೀವಿ. ಭೂಮಿಗೆ ಸೆಕೆ ಹೆಚ್ಚಾಗ್ತಾ ಇದೆ. ನಮಗೆ ಹೇಗೆ ಸೆಕೆ ಹೆಚ್ಚಾದಾಗ ನಾವು ಕಂಬಳಿ ಚಾದರೆಲ್ಲ ಒದರ್ಕೊಂಡು, ಹಾಗೆ ಭೂಮಿ ತನ್ನ ವಾತಾವರಣದ ಘಟಕಗಳನ್ನು ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆ. ಅದರಿಂದಾಗಿ ಜಡಿಮಳೆ ಬರ್ತಾ ಇದೆ, ಮೇಘಸ್ಫೋಟ ಆಗ್ತಾ ಇದೆ, ಬಿರುಗಾಳಿ ಬರ್ತಾ ಇದೆ, ಚಂಡಮಾರುತ ಬರ್ತಾ ಇದೆ. ಅದರಿಂದಾಗಿ ಹಳೆಯ ಶಿಥಿಲ ಗುಡ್ಡ ಬೆಟ್ಟಗಳು ಕ್ರಮೇಣ ಕುಸಿತವೆ. ಅದು ಇಲ್ಲೂ ಕುಸಿತಾ ಇದೆ, ಹಿಮಾಲಯದಲ್ಲೂ ಹಾಗೆ ಆಗ್ತಾ ಇದೆ. ಅಲ್ಲೆಲ್ಲ ಅಭಿವೃದ್ಧಿಯ ಬುಲ್ಡೋಸರ್ ಓಡಿಸ್ಬೇಡಿ. ನಿಮ್ಮ ಮತ್ತು ಬುಲ್ಡೋಸರ್ ಅಭಿವೃದ್ಧಿಗೆ ಅಂದರೆ ನಿಮ್ಗೆ ಬುಲ್ಡೋಸರ್ ಬೇಕು, ಕ್ರೇನ್ ಬೇಕು, ಅದು ಬೇಕು, ಇದು ಬೇಕು, ದೊಡ್ಡ ದೊಡ್ಡ ಯಂತ್ರಗಳನ್ನ ಕಳಿಸ್ತೀರಿ. ನಿಸರ್ಗಕ್ಕೆ ಸ್ವಲ್ಪ ಗೌರವ ಕೊಟ್ಟು ಅದರ ಮುನ್ಸೂಚನೆಯನ್ನು ಅರ್ಥ ಮಾಡಿಕೊಂಡು ನಮ್ಮ ಅಭಿವೃದ್ಧಿ ಪಥವನ್ನು, ನೀಲನಕ್ಷೆಯನ್ನು ನಿರ್ಧಾರ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಕಡಲ ಕೊರೆತ ಆಗ್ತಾ ಇರ್ತಕ್ಕಂಥದ್ದಕ್ಕೆ ಇವತ್ತು ನೋಡಿ, ಗ್ಲೋಬಲ್ ವಾರ್ಮಿಂಗು ಅಂದರೆ ಜಾಗತಿಕ ತಾಪಮಾನ ಮತ್ತು ಈ ಹವಾಮಾನದಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳಿಂದ ಇವತ್ತು ಸಮುದ್ರದ ಮಟ್ಟ ಏರ್ತಾ ಇದೆ ಅನ್ನುವಂಥ ಎಚ್ಚರಿಕೆಯನ್ನು ಇವತ್ತು ಪ್ರಪಂಚದಾದ್ಯಂತ ಎಲ್ಲ ವಿಜ್ಞಾನಿಗಳು ಕೊಡ್ತಾನೆ ಬಂದರು. ಆದರೆ ನಾವು ಇವತ್ತು ಒಂದು ಹವಾಮಾನವನ್ನು ಅಂದರೆ ಗ್ಲೋಬಲ್ ಟೆಂಪರೇಚರನ್ನು ಕಡಿಮೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಏನೇನು ಕ್ರಮಗಳು ಕೈಗೊಳ್ಳಬೇಕು ಅದರಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ಮತ್ತು ಅವೆಲ್ಲವನ್ನೂ ಪೇಪರ್ ಮೇಲೆ, ಘೋಷಣೆಗಳೆಲ್ಲ ಪೇಪರ್ ಮೇಲಿದ್ದಾವೆ. ಆದರೆ ತಳಮಟ್ಟದಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡುವಂಥ ಜವಾಬ್ದಾರಿಯನ್ನು ಇವತ್ತು ಸರ್ಕಾರಗಳು ಅದರ ಬಗ್ಗೆ ಸೂಕ್ತ ಕ್ರಮಗಳನ್ನು ಕೈಗೊಳ್ತಿಲ್ಲ. ಅದರ ಬಗ್ಗೆ ಜನರೂ ಸಹ ಅರಿವಿಲ್ಲದೆ, ಅರಿವಿನ ಕೊರತೆಯಿಂದ, ಮಾಹಿತಿಗಳ ಕೊರತೆಯಿಂದ ಅವರು ಮುಂದಾಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಕಡಲ ಕೊರತೆಗಳು ಆಗುವಂಥದ್ದು ಮತ್ತು ಆ ಕಡಲ ತೀರಗಳಲ್ಲಿ ಇರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ಅನೇಕ ರೀತಿಯಾದಂಥ ಅಪಾಯಗಳಾಗುವಂಥ ಸಾಧ್ಯ ನಾವು ಅದನ್ನು ನೋಡ್ತಾ ಇದ್ದೀವಿ. ಅದನ್ನು ನಾವು ನಿಜವಾಗ್ಲೂ ಶಾಶ್ವತವಾಗಿ ಪರಿಹಾರ ಆಗಬೇಕು ಅಂದರೆ ಅವರಿಗೆ ಏನು ಮೂಲ ಸೌಕರ್ಯಗಳನ್ನು ಒದಗಿಸಬೇಕು. ಆ ಮೂಲ ಸೌಕರ್ಯಗಳನ್ನು ಒದಗಿಸೋದ್ರ ಜೊತೆಗೆ ಅವರಿಗೆ ಸಂರಕ್ಷಿತವಾದಂಥ ವಲಯಗಳನ್ನು ರಕ್ಷಣೆ ಮಾಡಿ ಅವರ ಏನು ಕುಲಕಸುಬಿದೆ ಆ ಕಸುಬಿಗೂ ಯಾವುದೇ ಧಕ್ಕೆ ಆಗದೆ ಇರೋ ಥರ ಮತ್ತು ಅವರ ಜೀವಗಳಿಗೂ ಯಾವುದೇ ಅಪಾಯ ಆಗದೆ ಇರತಕ್ಕಂಥ ಇವತ್ತು ಅನೇಕ ವಿಜ್ಞಾನಿಗಳು ಅದರ ಬಗ್ಗೆ ಅನೇಕ ಶಿಫಾರಸುಗಳನ್ನು ಮಾಡಿದ್ದಾರೆ. ಅದನ್ನು ಮಾಡುವಂಥ ಕೆಲಸ ಸರ್ಕಾರಗಳು ಮಾಡಬೇಕಾಗಿದೆ. ನೋಡಿ, ಯಾವುದೇ ಈ ಈ ಪಶ್ಚಿಮ ಘಟ್ಟಗಳು ಅಂತ ಏನಿದ್ದಾವೆ, ಬೆಟ್ಟಗುಡ್ಡಗಳು, ಅಲ್ಲಿ ನಮ್ಮ ಮನುಷ್ಯನ ಇಂಟರ್ವೆನ್ಷನ್ ಇರಬಾರ್ದು. ಕೇವಲ ಅದು ಕಾಡನ್ನು ಬೆಳೆಸಲಿಕ್ಕೆ ಈಗ ಶೋಲಾ ಫಾರೆಸ್ಟ್ ಇರ್ಬೋದು ಅಥವಾ ಹಸಿರು ಅರಣ್ಯಗಳಿರ್ಬೋದು, ಇಂಥ ಕಡೆ ನಮ್ಮ ರಸ್ತೆಗಳು ಅಥವಾ ಬೇರೆ ಬೇರೆ ನಮ್ಮ ಲಕ್ಸುರಿಗಳಿಗಾಗಿ ನಾವು ಏನೇನು ಮಾಡ್ತಿದ್ವಿ ಅಥವಾ ಅವೈಜ್ಞಾನಿಕವಾದಂಥ ಯೋಜನೆಗಳನ್ನು ಏನು ನಾವು ತರ್ತಾ ಇದ್ದೀವಿ, ಇದಕ್ಕೆ ಒಂದು ಕಡಿವಾಣವನ್ನು ಹಾಕಬೇಕಾಗಿರ್ತಕ್ಕಂಥದ್ದು ಮೊದಲನೇದು. ಆಮೇಲೆ ಅದನ್ನು ಒಂದು ವೇಳೆ ಹಾಗೆ ಆಗಿದ್ದು ಈಗ ಆಗಿರುವಂಥದ್ರಲ್ಲೇ ಏನಾದರೂ ಆಗುತ್ತೆ ಅಂದರೆ ನೋಡಿ, ಇವತ್ತು ವೈಜ್ಞಾನಿಕವಾಗಿ ಸಾಕಷ್ಟು ನಮಗೆ ಮಾಹಿತಿಗಳು ಸಿಗ್ತವೆ. ಇವತ್ತು ಮಳೆ ಮಾಪನಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಅಲ್ಲಿ ತೊಡಗಿಸಿದ್ದೇ ಆದರೆ ನಮಗೆ ಈ ಅಲ್ಲಿರ್ತಕ್ಕಂಥ ಭೂಪ್ರದೇಶ, ಅಲ್ಲಿರ್ತಕ್ಕಂಥ ಮಣ್ಣಿನ ರಚನೆ ಎಷ್ಟು ಮಳೆಯನ್ನು ತಡ್ಕೊಳ್ಳೋಕೆ ಸಾಧ್ಯ, ಅದಕ್ಕಿಂತಲೂ ಹೆಚ್ಚು ಮಳೆಯಾದಾಗ ನಾವು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಆಗ ಅವಕಾಶ ಇದೆಯಾ? ಈ ರೀತಿ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ ಅನೇಕ ರೀತಿಯಾದಂಥ ಪ್ರಿಕಾಷನರಿ ಮೆಷರ್ಸ್ ಇದ್ದಾವೆ. ಆದರೆ ನಾವು ಇವು ಯಾವುದನ್ನೂ ಮಾಡದೆ ಇವತ್ತು ಜನಗಳಿಗೆ ಒಂದಿಷ್ಟು ಮಳೆ ಹೆಚ್ಚು ಪ್ರಮಾಣದಲ್ಲಿ ಆದ ತಕ್ಷಣ ಒಂದು ಅಲರ್ಟ್ ಕೊಡ್ಬೋದು ಅವರಿಗೆ, ನೋಡಿ ಇಂಥ ಇಂಥ ಅವಕಾಶ ಇದೆ, ನೀವು ದಯಮಾಡಿ ಎಲ್ಲಾದರೂ ಬೇರೆ ಕಡೆಗೆ ನಿಮಗೆ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸರ್ಕಾರನೇ ಮುಂದಾಗ್ತಾ ಇದೆ, ನೀವು ತಗೊಳ್ಳಿ ಅಥವಾ ರಕ್ಷಣೆ ಪಡ್ಕೊಳ್ಳಿ ಅಂತ. ಅದರಿಂದ ಏನಾಗುತ್ತೆ, ಆಗುವ ವಿಪತ್ತನ್ನು ನಾವು ತಪ್ಪಿಸೋಕ್ಕಾಗದೇ ಇದ್ರೂ ಆ ವಿಪತ್ತಿನಿಂದ ಆಗಬಹುದಾದಂತಹ ಕಷ್ಟ ನಷ್ಟಗಳನ್ನು, ಪ್ರಾಣ ನಷ್ಟವನ್ನು, ಆಸ್ತಿ ನಷ್ಟವನ್ನು ನಾವು ಆದಷ್ಟು ಕಡಿಮೆ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆ ರೀತಿಯಾದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂದರೆ ನಮ್ಮ ಇಲಾಖೆಗಳು ಇವತ್ತು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಇವರೆಲ್ಲನೂ ವಿಜ್ಞಾನಿಗಳು ಹೇಳುವಂಥ ಮಾತುಗಳನ್ನು ಕೇಳಬೇಕು, ಅದನ್ನು ಪಾಲಿಸಬೇಕು. ಬಟ್ ಇವತ್ತು ಇಲಾಖೆಗಳ ಮಧ್ಯೆ ಸಮನ್ವಯತೆಯ ಕೊರತೆ ಇರೋದ್ರಿಂದ ಸತ್ತ ಮೇಲೆ ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಎಲ್ಲೆಲ್ಲಿಂದನೋ ಕರ್ತಾರೆ ಹೊರತು ಪ್ರಿಕಾಷನರಿಯಾಗಿ ನಿಮ್ಗೆ ಏನು ಮಾಡಬೇಕು ಅನ್ನುವಂಥದ್ದು ಇವತ್ತು ವಯನಾಡಲ್ಲೂ ಆಗಲಿಲ್ಲ, ಹಿಂದೆ ಕೊಡಗಲ್ಲೂ ಆಗಲಿಲ್ಲ, ಇವತ್ತು ಬೇರೆ ಮಲೆನಾಡಿನ ಪ್ರದೇಶಗಳಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮ, prevention is better than cure, ಅದ್ರ ಕಡೆಗೆ ಹೆಚ್ಚು ಗಮನ ಕೊಡುವಂಥ ಕೆಲಸ ಆಗಬೇಕಾಗಿದೆ. ಇವತ್ತು ಪರಿಸರಕ್ಕಾಗಿ ನಾವು ಅನ್ನುವಂಥ ತಂಡ ಇಡೀ ರಾಜ್ಯದ ಹಲವಾರು ಪರಿಸರ ಸಂಬಂಧಿತ ವಿಚಾರಗಳ ಬಗ್ಗೆ ಈಗಾಗಲೇ ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಸ್ಥಳೀಯ ಸಮಸ್ಯೆಗಳ ಬಗ್ಗೆಯೂ ನಾವು ಹೆಚ್ಚು ಅಲ್ಲಿನ ಪರಿಸರ ಕಾರ್ಯಕರ್ತರಿಂದ ಮಾಹಿತಿಯನ್ನು ಕಲೆ ಹಾಕುವಂಥದ್ದು ಮತ್ತು ಅದಕ್ಕೆ ಬೇಕಾದಂಥ ವೈಜ್ಞಾನಿಕವಾದಂಥ ಡೇಟಾ ಕಲೆಕ್ಷನ್ ಇವೆಲ್ಲನೂ ನಾವು ಮಾಡ್ಕೊಂಡಿದ್ವಿ. ಆದರೆ ಇವತ್ತಿನ ದಿನ ನಾವು ಇವತ್ತು ಪರ್ಟಿಕ್ಯುಲರ್ಲಿ ಇವತ್ತು ಬಹಳ ಮುಖ್ಯವಾಗಿ ಗಾಡ್ಗೀಳ್ ಅವರ ವರದಿ ಏನಿದೆ ಆ ವರದಿಯನ್ನು ಜಾರಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹಕ್ಕೊತ್ತಾಯವನ್ನು ನಾವು ಮಂಡಿಸ್ತಾ ಇದ್ವಿ. ಆ ಜಾರಿ ಮಾಡಲಿಕ್ಕೆ ಬೇಕಾದಂಥ ಹಲವಾರು ವೈಜ್ಞಾನಿಕ ಏನು ಮಾಹಿತಿಗಳಿದ್ದಾವೆ ಅದನ್ನು ಇವತ್ತು ಗಾಡ್ಗೀಳ್ ಅವರ ಕಡೆಯಿಂದ, ಪ್ರೊಫೆಸರ್ TV Ramachandra ಅವರ ಕಡೆಯಿಂದ ಮತ್ತು ನಾಗೇಶ್ ಹೆಗ್ಡೆ ಅವರ ಕಡೆಯಿಂದ ನಾವೆಲ್ಲ ಕೂಲಂಕುಷವಾಗೆಲ್ಲ ತಗೊಂಡು ಗಾಡ್ಗೀಳ್ ವರದಿ ಯಥಾವತ್ತಾಗಿ ಜಾರಿ ಮಾಡಬೇಕು, ಪಶ್ಚಿಮ ಘಟ್ಟಗಳ ಸಂರಕ್ಷಣೆ ಆಗಬೇಕು, ಪಶ್ಚಿಮ ಘಟ್ಟಗಳು ಇಡೀ ಕರ್ನಾಟಕ ರಾಜ್ಯದ ಆಸ್ತಿ ಅನ್ನುವಂಥ ರೀತಿಯಲ್ಲಿ ನಾವು ಸರ್ಕಾರ ಇದರ ಬಗ್ಗೆ ತುರ್ತು ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಇದನ್ನು ಒತ್ತಾಯ ಮಾಡಿ ಸುಮ್ಮನೆ ಇರೋದಿಲ್ಲ, ಇದನ್ನು ನಿರಂತರವಾಗಿ ಫಾಲೋ ಅಪ್ ಮಾಡುವ ಮೂಲಕ ಏನು ಕ್ರಮ ಜರುಗಿಸಿದಿರಿ, ಕ್ರಮ ಜರುಗಿಸದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ತಗೊಳ್ಬೇಕಾಗಿರುವಂಥ ಬೇರೆ ಹೋರಾಟದ ಹಾದಿಯನ್ನು ಸಹ ನಾವು ಸ್ಪಷ್ಟಪಡಿಸ್ಕೊಳ್ತಾ ಇದ್ದೀವಿ.